ಲಂಡನ್ಗೆ ಆಗಮಿಸಿದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭಾರತೀಯ ಅನಿವಾಸಿ ಸದಸ್ಯರು ಭರ್ಜರಿಯಾಗಿ ಸ್ವಾಗತಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು 2 ದಿನಗಳ ಯುನೈಟೆಡ್ ಕಿಂಗ್ಡಮ್ ಪ್ರವಾಸಕ್ಕಾಗಿ ಗುರುವಾರ ಲಂಡನ್ಗೆ ಆಗಮಿಸಿದರು. ತಮ್ಮ ಆಗಮನವನ್ನ ಘೋಷಿಸಿದ ಸಿಎಂ ಮೋದಿ, ಈ ಭೇಟಿಯು ಭಾರತ ಮತ್ತು ಯುಕೆ ನಡುವಿನ ಆರ್ಥಿಕ ಪಾಲುದಾರಿಕೆಯನ್ನ ಮುನ್ನಡೆಸುತ್ತದೆ ಎಂದು ಹೇಳಿದರು. ನಮ್ಮ ಜನರಿಗೆ ಸಮೃದ್ಧಿ, ಬೆಳವಣಿಗೆ ಮತ್ತು ಉದ್ಯೋಗ ಸೃಷ್ಟಿಯನ್ನ ಹೆಚ್ಚಿಸುವತ್ತ ಗಮನ ಹರಿಸಲಾಗುವುದು. ಜಾಗತಿಕ ಪ್ರಗತಿಗೆ ಬಲವಾದ ಭಾರತ ಯುಕೆ ಸ್ನೇಹ ಅತ್ಯಗತ್ಯ ಎಂದು ಅವರು ಟ್ವೀಟ್ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರೊಂದಿಗಿನ ಭೇಟಿಗೆ ಮುಂಚಿತವಾಗಿ ಯುಕೆ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರು ಉಭಯ ದೇಶಗಳು ಸಹಿ ಹಾಕಲು ಸಿದ್ಧವಾಗಿರುವ ಮುಕ್ತ ವ್ಯಾಪಾರ ಒಪ್ಪಂದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಭಾರತದೊಂದಿಗಿನ ನಮ್ಮ ಹೆಗ್ಗುರುತು ವ್ಯಾಪಾರ ಒಪ್ಪಂದವು ಬ್ರಿಟನ್ಗೆ ಪ್ರಮುಖ ಗೆಲುವು ಎಂದು ಸ್ಟಾರ್ಮರ್ ಹೇಳಿದರು. ಭಾರತ ಮತ್ತು ಯುಕೆ ನಡುವೆ ಎಫ್ಟಿಎಗೆ ಔಪಚಾರಿಕವಾಗಿ ಸಹಿ ಹಾಕುವುದು ಪಿಎಂ ಮೋದಿಯವರ ಭೇಟಿಯ ಪ್ರಮುಖ ಅಂಶವಾಗಿದೆ. ಅವರು ಯುಕೆ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರೊಂದಿಗೆ ಸಭೆ ನಡೆಸಲಿದ್ದಾರೆ ಮತ್ತು ಉಭಯ ದೇಶಗಳ ನಡುವಿನ ದ್ವಿಪಕ್ಷೀಯ ಸಂಬಂಧಗಳ ಬಗ್ಗೆ ಚರ್ಚಿಸಲಿದ್ದಾರೆ. ಈ ಒಪ್ಪಂದವನ್ನು ಮೇ 6ರಂದು ಅಂತಿಮಗೊಳಿಸಲಾಗಿದ್ದು, ಭಾರತ ಮತ್ತು ಯುಕೆ ವಾಣಿಜ್ಯ ಸಚಿವರಾದ ಪಿಯೂಷ್ ಗೋಯಲ್ ಮತ್ತು ಜೋನಾಥನ್ ರೆನಾಲ್ಡ್ಸ್ ಕ್ರಮವಾಗಿ ಸಹಿ ಹಾಕಲಿದ್ದಾರೆ ಎಂದು ವರದಿಯಾಗಿದೆ.